ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ vlog in Karnataka thirty one Nishchal R. ನಾವಿವತ್ತು ಅರಸೀಕೆರೆಯ ಅಮರಗಿರಿ ಮಾಲೆಕಲ್ಲು ತಿರುಪತಿಯಲ್ಲಿದ್ದೀವಿ. ಇಲ್ಲೇ ನೋಡ್ತಿರ್ಬೋದು, ಮಾಲೆಕಲ್ಲು ತಿರುಪತಿಯಲ್ಲಿದ್ದೀವಿ. ಸೊ ಇದೊಂದು ಶಾರ್ಟ್ ಇನ್ಫಾರ್ಮೇಟಿವ್ ವ್ಲಾಗ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಹಾಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ತಿಳ್ಕೊಂಬರೋಣ ಬನ್ನಿ. ಟೂ ಹಂಡ್ರೆಡ್ ಸ್ಟೆಪ್ಸ್, ಇವಾಗ ಟೂ ಹಂಡ್ರೆಡ್ ಸ್ಟೆಪ್ಸ್ ಕಂಪ್ಲೀಟ್ ಆಗಿದೆ. ಕೊನೆಗೂ ಒನ್ ತೌಸಂಡ್ ಸ್ಟೆಪ್ಸ್ ಕವರ್ ಆಯಿತು. ಇನ್ನೇನು, we are going to peak. ಇದರ ಬಗ್ಗೆ ಇತಿಹಾಸವನ್ನು ನಾನು ಹೇಳೋದ್ಕಿಂತ ಇಲ್ಲಿರೋ ಪುರೋಹಿತರಾದಂಥ ಶ್ರೀ ಶ್ರೀನಿವಾಸರವರ ಹತ್ರನೇ ತಿಳ್ಕೊಂಡು ಬರೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಒಳಗಡೆ ನಿಂತಿರೋದು ಶ್ರೀನಿವಾಸರು, ಆ ಕಡೆ ಇರೋದು ಪದ್ಮಾವತಿ, ಕೆಳಗಡೆ ಗೋವಿಂದರಾಜ ಸ್ವಾಮಿ, ಮಹಾಲಕ್ಷ್ಮಿ. ಇದು ವಸಿಷ್ಠ ಮಹರ್ಷಿಗಳು ತಪಸ್ಸು ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂತಹ ಶಿಲೆ. ಇದು ಅವರು ಆಷಾಢ ಶುದ್ಧ ದ್ವಾದಶಿನ ವಸಿಷ್ಠರಿಗೆ ತಪಸ್ಸಿದ್ಧಿ ಆಗುತ್ತೆ. ಅವರಿಗೆ ತಪಸ್ಸಿದ್ಧಿ ಆದಮೇಲೆ ಅವರು ಮುಂದೆ ಹೋಗ್ಬಿಡ್ತಾರೆ. ಅವಾಗ ಇಲ್ಲಿ ಚಿತ್ರದುರ್ಗದ ಪಾಳೆಗಾರ ತಿಮ್ಮಪ್ಪ ನಾಯಕ ಅಂತ ಅವನು ಪ್ರತಿ ವರ್ಷ ದೊಡ್ಡ ತಿರುಪತಿಗೆ ಪಾದ ಸೇವೆ ನಡ್ಕೊಂಡೋಗಿ ನಡ್ಕೊಂಡು ಬರ್ತಾ ಇರ್ತಾನೆ. ಅವನಿಗೊಂದು ವರ್ಷ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ, ಅವನ ಮನಸ್ಸಲ್ಲಿ ಅದೇ ಕೊರಗಿರುತ್ತೆ. ಅವಾಗ ಶ್ರೀನಿವಾಸರು ಅವನ ಕನಸಲ್ಲಿ ಬಂದು ಹೇಳುತ್ತೆ, ನೀನು ಅಲ್ಲಿಗೆ ಹೋಗ್ಬೇಕಾದಿಲ್ಲ, ನನ್ನ ವಿಗ್ರಹಗಳೆಲ್ಲ ಇಲ್ಲೇ ಇದೆ, ಇಲ್ಲೇ ದೇವಸ್ಥಾನದ ಕಟ್ಟಿ ಜೀರ್ಣೋದ್ಧಾರ ಮಾಡು ಅಂತ ದೇವರು ಅವನ ಕನಸಲ್ಲಿ ಹೇಳುತ್ತೆ. ಅವ್ನ ಮಾರನೇ ದಿನ ಬಂದು ಈ ಬೆಟ್ಟದಲ್ಲಿ ನೋಡಿದಾಗ ಎಲ್ಲಿ ಏನು ಅಂತ ಗೊತ್ತಾಗೋದಿಲ್ಲ. ಅವಾಗ ದೇವರು ಅವನ ಕನಸಲ್ಲಿ ಹೇಳುತ್ತೆ, ನಾನು ತುಳಸಿ ಮಾಲೆ ಹಾಕೊಂಡು ಹೋಗಿರ್ತೀನಿ, ಆ ಮಾಲೆ ಅನುಸರಿಸಿ ಮೆಟ್ಲು ಎಲ್ಲ ಕಟ್ಟಿ ಆ ಮಾಲೆ ಜಾಗದಲ್ಲಿ ಕೊನೆಯ ಜಾಗದಲ್ಲಿ ಶೋಧನೆ ಮಾಡು, ನನ್ನ ವಿಗ್ರಹ ಸಿಗುತ್ತೆ ಅಂತ ದೇವರು ಅವನ ಕನಸಲ್ಲಿ ಹೇಳುತ್ತೆ. ಆ ಮಾಲೆ ಜಾಗ ತುಳಸಿ ಮಾಲೆನ ಅನುಸರಿಸಿ ಮೆಟ್ಲು ಎಲ್ಲ ಕಟ್ತಾರೆ. ಆ ಮಾಲೆ ಜಾಗದಲ್ಲಿ ಶೋಧನೆ ಮಾಡಿದಾಗ ಈ ವಿಗ್ರಹಗಳನ್ನ ಸಿಗುತ್ತೆ. ಈ ವಿಗ್ರಹಗಳನ್ನ ಇಲ್ಲಿ ದೇವಸ್ಥಾನ ಎಲ್ಲ ಕಟ್ಟಿ ಜೀರ್ಣೋದ್ಧಾರ ಮಾಡಿ ಪ್ರತಿಷ್ಠೆ ಮಾಡ್ತಾರೆ. ಆಷಾಢ ಶುದ್ಧ ದ್ವಾದಶಿ ದಿನ ವಸಿಷ್ಠರಿಗೆ ತಪಸ್ಸಿದ್ಧಿ ಆಗಿದ್ರಿಂದ ಆಷಾಢ ಶುದ್ಧ ದ್ವಾದಶಿ ದಿನ ಇಲ್ಲಿ ರಥೋತ್ಸವ ನಡೆಯುತ್ತೆ. ಇದು ದೊಡ್ಡ ತಿರುಪತಿ ತರನೇ ಇದು ಸೇಮು. ಕೆಳಗಡೆ ಗೋವಿಂದರಾಜ ಸ್ವಾಮಿ, ಮಹಾಲಕ್ಷ್ಮಿ, ಇದು ಶ್ರೀನಿವಾಸರು, ಪದ್ಮಾವತಿ. ಇದು ಚಿತ್ರದುರ್ಗದ ಪಾಳೆಗಾರ ತಿಮ್ಮಪ್ಪ ನಾಯಕ ಅಂತ ಅವ್ರ ಕಾಲದಲ್ಲಿ ದೇವಸ್ಥಾನ ಎಲ್ಲ ಕಟ್ಟಿ ಜೀರ್ಣೋದ್ಧಾರ ಮಾಡಿರೋದು. ದೇವಸ್ಥಾನ ಎಲ್ಲ ಕಟ್ಟಿ ಏಳ್ನೂರಿಂದ ಎಂಟುನೂರು ವರ್ಷ ಆಗಿದೆ. ಇಲ್ಲಿ ಬೆಟ್ಟದ ಮೇಲ್ಗಡೆ ಪ್ರತಿ ಶನಿವಾರ ಮಾತ್ರ ಪೂಜೆ ಇರುತ್ತೆ. ಪ್ರತಿ ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಮಾತ್ರ ಪೂಜೆ ಇರುತ್ತೆ. ಕೆಳಗಡೆ ದೇವಸ್ಥಾನದಲ್ಲಿ ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ತೆಗೆದಿರುತ್ತೆ. ಮಧ್ಯಾಹ್ನ ಎರಡರಿಂದ ನಾಲ್ಕು ಊಟಕ್ಕೆ ಬಾಗ್ಲಾಕತ್ತೆ, ಸಂಜೆ ಏಳು ಗಂಟೆ ಲಾಸ್ಟು. ಈ ಬೆಟ್ಟದ ಮೇಲ್ಗಡೆ ಮಾತ್ರ ಪ್ರತಿ ಶನಿವಾರ ಮಾತ್ರ ಪೂಜೆ ಇರುತ್ತೆ. ಈಗ ಈ ಜುಲೈ ತಿಂಗಳಲ್ಲಿ ಈಗ ಬರೋ ಸೋಮವಾರ ಇಲ್ಲಿ ರಥೋತ್ಸವ ನಡೆಯುತ್ತೆ.
ಹಾಗೆ ನಿಮ್ಮಲ್ಲಿ ಏನೇನು ವಿಶೇಷ ಪೂಜೆ?
ಇಲ್ಲಿ ಬೆಟ್ಟದ ಮೇಲ್ಗಡೆ ಅಭಿಷೇಕ ಒಂದೇನೆ ನಡೆಯೋದು, ಇಲ್ಲಿ ಬೇರೆ ಏನು ಅನುಕೂಲಗಳಿಲ್ಲ. ಇಲ್ಲಿ ಬೆಟ್ಟದ ಮೇಲ್ಗಡೆ ಅಭಿಷೇಕ ಒಂದೇ ನಡೆಯುತ್ತೆ. ಕೆಳಗಡೆ ಆದ್ರೆ ಅಭಿಷೇಕ, ಪ್ರಾಕಾರೋತ್ಸವ, ಕಲ್ಯಾಣೋತ್ಸವ ಎಲ್ಲಾ ತರದ ಸೇವೆಗಳು ಕೆಳಗಡೆ ನಡೆಯುತ್ತೆ. ಇಲ್ಲಿ ಪೂಜೆ, ಅಭಿಷೇಕ ಮಾತ್ರ ನಡೆಯುತ್ತೆ ಇಲ್ಲಿ.
ಇದರ ಬಗ್ಗೆ ಇಷ್ಟು ಶ್ರದ್ಧೆಯಿಂದ ಎಕ್ಸ್ಪ್ಲೈನ್ ಮಾಡಿದ ಪುರೋಹಿತರು ಶ್ರೀನಿವಾಸ್ ಅವರಿಗೆ ನನ್ನ ಮನಪೂರ್ವಕ ಧನ್ಯವಾದಗಳು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಇಲ್ಲಿ ಬರೋ ಪ್ರವಾಸಿಗಳು ಮತ್ತು ಭಕ್ತಾದಿಗಳು ಪ್ಲೀಸ್, ಇದೊಂದು ಅರಣ್ಯ ವನ್ಯಜೀವಿ ಸಂರಕ್ಷಣಾ ಸ್ಥಳವಾಗಿದೆ. ಅದರಿಂದ ಯಾವುದೇ ಪ್ಲಾಸ್ಟಿಕ್ಸ್ ಮತ್ತು ಬಾಟಲ್ಸ್ ವಸ್ತುಗಳನ್ನು ದಯವಿಟ್ಟು ತರೋಕ್ಕೆ ಅವಾಯ್ಡ್ ಮಾಡಿ. ಅಕಸ್ಮಾತ್ ತಂದರೆ ಮತ್ತೆ ವಾಪಸ್ ಕೆಳಗಡೆವರೆಗೂ ಹಾಗೆ ತಗೊಂಡೋಗಿ. ಯಾಕೆಂದರೆ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಹಾನಿಯಾಗ್ದಲೇ ನೋಡ್ಕೊಳ್ಳಿ ನೀವಿಲ್ಲಿ.
ಬೆಟ್ಟ ಹತ್ತುತ್ತಾ ಹತ್ತುತ್ತಾ ನೀವಿಲ್ಲಿ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡ್ತಿರ್ಬೋದು. ಅದು ಖುಷಿಯಾಗಿ ಇರೋದು ಕಾರಣ ಇಲ್ಲಿನ ಸ್ವಚ್ಛವಾದ ಪರಿಸರ. ಈ ಪರಿಸರ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಹೊಣೆ. ಆದ್ದರಿಂದ ಇಂತಹ ಪ್ಲೇಸಸ್ಗೇನಾದರೂ ನಾವೇನಾದರೂ ಹೋದರೆ ನಮ್ಮ ಕರ್ತವ್ಯ ಬಹುಮುಖ್ಯವಾಗಿದ್ದು ಪರಿಸರನ ಹಾಗೆಯೇ ಸ್ವಚ್ಛವಾಗಿ ಇಟ್ಟು ಬರುವುದು.
ನೋಡಿದ್ರಲ್ಲ, ಇವತ್ತಿನ ಶಾರ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಇದಾಗಿತ್ತು, ನಾನು ಕಂಡ ಅಮರಗಿರಿ. ಸೊ ಮತ್ತೆ ಮತ್ತೊಮ್ಮೆ ಇನ್ನು ಮೋರ್ ವೀಡಿಯೋಸ್ಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಮ್ಮೆ ಇನ್ನೂ ಹೊಸ ವ್ಲಾಗ್ ಸಿಗ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.